ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇದು ವರಮಹಾಲಕ್ಷ್ಮಿ ಹಬ್ಬದ ತಯಾರಿ ವ್ಲಾಗ್, ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಸೊ ಲಕ್ಷ್ಮಿನೆಲ್ಲ ರೆಡಿ ಮಾಡಿದ್ದಾಯಿತು ಲಾಸ್ಟ್ ವ್ಲಾಗಲ್ಲಿ. ಇವಾಗ ಮುಂದ್ಗಡೆ ಲಕ್ಷ್ಮಿ ಮುಂದೆ ಪ್ಲೇಟ್ಸ್ ಎಲ್ಲ ಇಡೋಕ್ಕೆ ಟೇಬಲ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಲಕ್ಷ್ಮಿನ ಕೂರ್ಸೋಕ್ಕೆ ಏನು ಅಮ್ಮನವ್ರನ್ನ ಕೂರ್ಸೋಕ್ಕೆ ಏನು ಫಸ್ಟ್ ಟೇಬಲ್ ಮೇಲೆ ವೈಟ್ ಬಟ್ಟೆ ಹಾಕ್ತಿ ಹಾಕಿ ರೆಡಿ ಮಾಡಿದ್ವಲ್ಲ, ಸೊ ಅದೇ ಥರ ಫ್ರಂಟಲ್ಲೂ ಕೂಡ ವೈಟ್ ಪಂಚನೆ ಹಾಕಿ ವೈಟ್ ಬಟ್ಟೆಗಳನ್ನ ಹಾಕಿ ರೆಡಿ ಮಾಡ್ಕೋತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ನೈಂಟಿ ಪರ್ಸೆಂಟ್ ಡೆಕೋರೇಷನ್ ಎಲ್ಲ ನಮ್ಮ ಮನೆಯವರೇ ಮಾಡಿಕೊಟ್ಟಿದ್ದು. ಯಾಕೆಂದರೆ ನನಗೆ ಇಬ್ಬರು ಮಕ್ಕಳು, ಅವರು ಬಿಡೋದಿಲ್ಲ, ಒಬ್ರು ಆದಮೇಲೆ ಒಬ್ಬರು ಎದ್ದೇಳ್ತಾಯಿದ್ರು. ಸೊ ನಾನು ಸ್ಯಾರಿ ಡ್ರೇಪಿಂಗ್ ಮಾಡಿದ್ದಷ್ಟೇ, ಉಳಿದಿದ್ದೆಲ್ಲ ಡೆಕೋರೇಷನ್ ಇದ್ದ ಡೆಕೋರೇಷನ್ ಎಲ್ಲ ಅವರೇ ಮಾಡಿಕೊಟ್ಟಿರೋದು. ಸೊ ದೇವ್ರಿಗೆ ಹಾಕಲಿಕ್ಕೆ ಗೆಜ್ಜೆ ವಸ್ತ್ರನ ತಂದಿದ್ರು, ಅದನ್ನೆಲ್ಲ ರಾತ್ರಿನೇ ಹಾಕಿ ಇಟ್ಕೋತಾ ಇದ್ದೀವಿ. ಯಾಕಂದರೆ ಬೆಳಗ್ಗೆ ಗಡಿಬಿಡಿಲಿ ಅದೆಲ್ಲ ಏನೂ ನೆನಪಾಗೋದಿಲ್ಲ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಪೂಜೆ ಮಾಡಬೇಕಂತ ಇದ್ದೀವಿ ಅರ್ಲಿ ಮಾರ್ನಿಂಗಲ್ಲೇ ಬ್ರಾಹ್ಮಿ ಮುಹೂರ್ತದಲ್ಲಿ. ಸೊ ಅದಕ್ಕೋಸ್ಕರ ಈಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದು ಒಂದೇ ಇರುತ್ತೆ ಅಂತ ಎಲ್ಲನೂ ಇವಾಗಲೇ ರೆಡಿ ಮಾಡಿ ಇಟ್ಕೋತೀವಿ. ಗೆಜ್ಜೆ ವಸ್ತ್ರ ಬಂದು ಅದೇ ಅಮ್ಮನವ್ರಿಗೊಂದು, ಮತ್ತು ಪಕ್ಕದಲ್ಲಿ ಒಂದು ನಾವು ಯಾವಾಗಲೂ ಪ್ರತಿ ವರ್ಷ ಲಕ್ಷ್ಮಿ ಫೋಟೋನ ಕೂರಿಸ್ತೀವಿ, ಅದಕ್ಕೊಂದು ಗೆಜ್ಜೆ ವಸ್ತ್ರನ ಹಾಕ್ತೀವಿ. ಈ ಕಡೆ ಪಕ್ಕದಲ್ಲಿ ಅಮ್ಮ ಉಳ್ದಿದ್ದೆಲ್ಲ ಕಂಕಣ ಎಲ್ಲ ಕಟ್ಟಿ ರೆಡಿ ಮಾಡಿಕೊಡ್ತಾಯಿದ್ರು. ಯಾಕೆಂದರೆ ಅರ್ಲಿ ಮಾರ್ನಿಂಗ್ ಎದ್ದೇಳೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ರಾತ್ರಿನೇ ಎಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದು ಒಂದೇ ಬಾಕಿ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಈಸಿ ಆಗಲಿ ಅಂದ್ಬಿಟ್ಟು ಅದಕ್ಕೆ ಎಲ್ಲ ಈಗಲೇ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ನೋಡಿ, ಈ ಸಲ ಈ ಥರ ಪೈನಾಪಲ್ನ ತರಿಸಿದ್ದೆ ನಾನು ಡೆಕೋರೇಷನ್ ಮಾಡಲಿಕ್ಕೆ. ಅದು ಒಂಥರ ತುಂಬ ಅಟ್ರಾಕ್ಷನ್ ಆಗಿ ಕಾಣ್ತಿತ್ತು. ನಾನು ಪ್ರತಿ ವರ್ಷ ಯಾವಾಗಲೂ ಈ ಥರ ಇಟ್ಕೋತಿರ್ಲಿಲ್ಲ, ಬಟ್ ಈ ವರ್ಷ ನಾನು ಪೈನಾಪಲ್ ತರ್ರಿ ಅಂತ ಹೇಳಿ ನಮ್ಮ ಮನೆಯವ್ರ ಕೈಯಲ್ಲಿ ತರಿಸಿದ್ದೆ. ಅದೇನೋ ಒಂಥರ ಚೆನ್ನಾಗಿ ಲಕ್ಷಣವಾಗಿ ಕಾಣುತ್ತೆ ಅಮ್ಮನವ್ರ ಮುಂದೆ ಅದನ್ನು ಇಟ್ಟರೆ. ಸೊ ಫೋಟೋ ವಿಡಿಯೋಗೆಲ್ಲ ಇನ್ನೂ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ಥರ ಗ್ರೀನ್ ಲೀಫ್ ಎಲ್ಲ ಕಾಣಿಸುತ್ತಲ್ಲ, ಸೊ ಹಾಗಾಗಿ ಅದು ಎರಡು ಪೈನಾಪಲ್ ಕೂಡ ತರಿಸ್ಕೊಂಡಿದ್ದೆ. ಅದಾದಮೇಲೆ ಎಲ್ಲ ಮಿಕ್ಸ್ ಫ್ರೂಟ್ಸ್ಗಳು ತಂದಿದ್ರು. ಆಮೇಲೆ ಫ್ರೂಟ್ಸ್ ಇಡಲಿಕ್ಕೆ ಅಂತಲೇ ಈ ಥರ ದೊಡ್ಡ ದೊಡ್ಡ ತಟ್ಟೆ ಸಿಲ್ವರ್ ಕಲರಲ್ಲಿ ಚೆನ್ನಾಗಿರೋದು ತಗೊಂಡು ಇಟ್ಕೊಂಡಿದ್ವಿ ಮುಂಚೆನೇ, ಹಬ್ಬಕ್ಕೆ ಬರುತ್ತೆ ಅಂತ. ಸೊ ಅದರಲ್ಲೇ ನಾವು ಹಣ್ಣುಗಳನ್ನೆಲ್ಲ ಇಟ್ಕೊಂಡ್ವಿ. ಮತ್ತು ತಿಂಡಿಗಳನ್ನೆಲ್ಲ ಇಡೋಕ್ಕೆ ಚಿಕ್ಕ ಚಿಕ್ಕ ಪ್ಲೇಟ್ಸ್ ಈ ಥರದಲ್ಲೇ ಸಿಲ್ವರ್ ಕಲರ್ ಚಿಕ್ಕ ಚಿಕ್ಕ ಪ್ಲೇಟ್ಸ್ಗಳನ್ನು ತರಿಸಿ ಇಟ್ಕೊಂಡಿದ್ದೀವಿ. ಸೊ ಇದು ತುಂಬಾ ಚೆನ್ನಾಗಿ ಕಾಣುತ್ತೆ ಡೆಕೋರೇಷನಿಗೆ. ಮತ್ತು ಅದಾದಮೇಲೆ ಈ ಥರ ಬಟ್ಲಲ್ಲಿ ನಾವು ಅಮೌಂಟು ಹಾಕಿ ಇಟ್ಕೋತೀವಿ. ಅಮೌಂಟ್ ಅಂದರೆ ಜಾಸ್ತಿ ಏನು ಇಡೋದಿಲ್ಲ, ಒಂದು ಸ್ವಲ್ಪ ಅಮೌಂಟ್ನ ಇಟ್ಕೋತೀವಿ ಅಷ್ಟೇ. ಅಲ್ಲಿ ಸ್ವಲ್ಪ ಸ್ಪೇಸ್ ಕಡಿಮೆ ಆಗುತ್ತೆ ಅಂತ ನಮ್ಮಮ್ಮ ಮತ್ತು ನಮ್ಮ ಮನೆಯವರು ಮಾತಾಡ್ಕೋತಾ ಇದ್ದಾರೆ. ಸೊ ಅಂದರೆ ಜಾಸ್ತಿ ಐಟಮ್ಸ್ಗಳು ಇಡ್ ದೊಡ್ಡ ದೊಡ್ಡ ತಟ್ಟೆಗಳಾದ್ವಲ್ಲ, ಸೊ ಅದಕ್ಕೋಸ್ಕರ ಈ ಟೇಬಲ್ಗಳು ಸ್ವಲ್ಪ ಚಿಕ್ಕದಾಯಿತು, ಅದಕ್ಕೋಸ್ಕರ ಜಾಗ ಆಗ್ತಾ ಇರಲಿಲ್ಲ. ಇನ್ನು ಸುಮಾರು ಐಟಮ್ಸ್ ಇಡೋದಿತ್ತಲ್ಲ, ಸೊ ಅದಕ್ಕೋಸ್ಕರ ಅಮ್ಮ ಈಗೆಲ್ಲ ಹಾಗೆ ಮಾಡಿ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ದೀಪಗಳು ಅಷ್ಟೇ ಅಲ್ಲಿ ಇಡೋಕ್ಕೆ ಜಾಗ ಆಗ್ತಾ ಇರಲಿಲ್ಲ. ಮತ್ತು ಸೀರೆಗಳಿಗೆ, ದೇವ್ರ ಸೀರೆಗೆ ಬೆಂಕಿ ತಾಗತ್ತೆ ಅಂತ ನಾನು ಆ ಕಡೆ ಬೇಡ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ. ಅದಕ್ಕೆ ಈ ದೀಪ ಈ ಕಡೆ ಇಟ್ಕೊಂಡಿದ್ದಾಯಿತು. ಮತ್ತು ಯಾವಾಗಲೂ ಗಾಳಿಗೆ ದೀಪಗಳನ್ನು ನಾವು ನೋಡ್ತಾ ಇರೋಕ್ಕಾಗಲ್ವಲ್ಲ, ಸೊ ಅದಕ್ಕೋಸ್ಕರ ದೀಪಗಳನ್ನು ಎಲ್ಲ ಈ ಕಡೆ ಇಟ್ಕೊಂಡ್ವಿ. ಅಷ್ಟರಲ್ಲೇ ಅಮ್ಮ ಕಂಕಣನೂ ರೆಡಿ ಮಾಡಿಕೊಟ್ಟಿದ್ರು ನಮ್ಮ ಮನೆಯವ್ರಿಗೆ, ಅದನ್ನು ತಟ್ಟೆಯಲ್ಲಿ ಇಟ್ಕೋತಾ ಇದ್ದಾರೆ. ಅದಾದಮೇಲೆ ಅದೇ ಚಿಕ್ಕ ಚಿಕ್ಕ ಪ್ಲೇಟ್ಸ್ ತರಿಸ್ಕೊಂಡಿದ್ವಿ ಅಂತ ಹೇಳಿದ್ನಲ್ಲ, ಅದು ಕೂಡ ರಾತ್ರಿನೇ ಎಲ್ಲ ಆಲ್ಮೋಸ್ಟ್ ಎಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಕೊಬಿಟ್ರೆ ಈಸಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಜೋಡಿಸ್ಕೋತಾ ಇದ್ದೀವಿ. ಈ ಪ್ಲೇಟ್ಸ್ಗಳು ಅದೇ ತಿಂಡಿಗಳನ್ನ ಇಡೋಕ್ಕೆ ರವೆ ಉಂಡೆ, ಕರ್ಜಿಕಾಯಿ ಮತ್ತು ಕರಿಗಡುಬು ಈ ಥರ ಇರುತ್ತಲ್ಲ, ಜಾಂಗೀರು, ಅದನ್ನು ಜೋಡಿಸ್ಲಿಕ್ಕೆ ಅಂತ ತಂದಿರೋದು. ಸೊ ಅದರಲ್ಲಿ ಜೋಡಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಮುಂಚೆ ಎಲ್ಲ ಮಾಮೂಲಿ ಪ್ಲಾಸ್ಟಿಕ್ ಪ್ಲೇಟ್ ಬರ್ತಿತ್ತಲ್ಲ, ಅದರಲ್ಲೇ ಜೋಡಿಸ್ಕೋತಾ ಇದ್ವಿ ನಾವು. ಈ ಸಲ ಈ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಈ ಥರ ನಮ್ಮ ಮನೆಯವ್ರಿಗೆ ಹೇಳ್ದೆ ತಂದಿದ್ದಾರೆ. ಸೊ ಹೇಗೆ ಕಾಣ್ತಿದೆ ಅಂತ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ.
ಮತ್ತು ದೇವ್ರದ್ದು ಅದೇ ಮಡ್ಲಕ್ಕಿ ಇಡ್ತಾರಲ್ಲ, ಅದು ಇಡೋಕ್ಕೋಸ್ಕರ ಮತ್ತು ಜಾಗ ಸಾಲಿಲ್ಲ ಈ ಟೇಬಲ್ ಮೇಲೆ, ಇದಿಷ್ಟಕ್ಕೆ ಸರಿ ಹೋಯಿತು. ಮತ್ತು ಅದಕ್ಕೋಸ್ಕರ ಡ್ರೆಸ್ಸಿಂಗ್ ಟೇಬಲ್ದು ಚಿಕ್ಕ ಟೇಬಲ್ ಇರುತ್ತಲ್ಲ, ಅದನ್ನು ನಾವು ಯೂಸೇ ಮಾಡಿರಲಿಲ್ಲ ಈ ಡ್ರೆಸ್ಸಿಂಗ್ ಕನ್ನಡಿ ತಂದಾಗಿಂದ. ಸೊ ಅದನ್ನು ಇಟ್ಕೊಂಡ್ವಿ, ಅದ್ರ ಮೇಲೆ ಇಟ್ಕೊಂಡ್ರೆ ಚೆನ್ನಾಗಾಗತ್ತೆ ಮಡ್ಲಕ್ಕಿದು ಪ್ಲೇಟ್ಸ್ ಅಂತ. ಅಷ್ಟರಲ್ಲಿ ನಮ್ಮದು ಸಿರಿ ಪಾಪು ಎದ್ದಿದ್ಲು, ಸರುನು ಎದ್ದಿದ್ದಾಳೆ, ಇವಳು ಎದ್ಬಿಟ್ಟಿದ್ದಾಳೆ. ನಾವು ರಾತ್ರಿ ಒಂದು ಗಂಟೆವರೆಗೂ ಮಲ್ಗೋವರೆಗೂ ಅವರು ಮಲ್ಗೋದಿಲ್ಲ. ಸೊ ನಾನು ಪಕ್ಕದಲ್ಲಿ ಮಲಗಿದ ಮೇಲೇ ಅವರಿಬ್ಬರು ಮಲ್ಗೋದು. ಅದಕ್ಕೆ ಇಬ್ಬರು ತೊಟ್ಲಲ್ಲಿ ಐದೈದು ನಿಮಿಷ ಮಲ್ಗೋದು, ಎದ್ದೇಳೋದು ಆ ಥರ ಮಾಡ್ತಾಯಿದ್ರು. ಅವ್ರಿಗೆ ಸಮಾಧಾನ ಮಾಡ್ತಾ ಮಾಡ್ತಾನೆ ನಾವು ಡೆಕೋರೇಷನ್ನ ಕಂಪ್ಲೀಟ್ ಮಾಡಿದ್ವಿ. ಸೊ ಮಾರ್ನಿಂಗ್ ಬೇರೆ ಬೇಗ ಎದ್ದೇಳಬೇಕಿತ್ತಲ್ಲ, ನಿದ್ದೆನೇ ಮಾಡಿಲ್ಲ, ಮಲ್ಗದೆ. ರಾತ್ರಿ ಎರಡು ಮೂ ಎರಡು ಗಂಟೆ ಆಲ್ಮೋಸ್ಟ್ ಆಗಿತ್ತು, ಟೂ ಅವರ್ಸ್ ಏನೋ ಅಷ್ಟೇ ನಿದ್ದೆ ಮಾಡಿದ್ದು. ಮತ್ತು ನಾಲ್ಕು ನಾಲ್ಕೂವರೆ ಅಷ್ಟರಲ್ಲಿ ಎದ್ದು ಬಿಟ್ಟಿದ್ವಿ ಮಾರ್ನಿಂಗು. ರಾತ್ರಿನೇ ದೀಪಕ್ಕೆ ಬತ್ತಿ ಎಣ್ಣೆ ಎಲ್ಲ ಹಾಕಿದ್ರು ನಮ್ಮ ಮನೆಯವರು. ಪಾಪ ಎಲ್ಲ ಹಬ್ಬದಲ್ಲೂ ಅವರೇ ತುಂಬ ಸಪೋರ್ಟ್ ಮಾಡ್ತಾರೆ, ಎಲ್ಲ ಡೆಕೋರೇಷನ್ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳಿಕ್ಕೆ ನನಗೆ. ಸೊ ಇದಾಗಿತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನು. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.